ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ತುಂಬ ಕಾಡಿಸ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಏನೇ ಮಾಡಿದ್ರೂ ಕೈಲಿ 1 ರೂಪಾಯಿ ಉಳಿತಾ ಇಲ್ಲ, ಮನೆಯಲ್ಲಿ ಜಗಳ, ಕಿರಿಕಿರಿ, ಒಬ್ಬರ ಮಾತು ಒಬ್ರಿಗೆ ಆಗ್ತಾ ಇಲ್ಲ, ತುಂಬ ಸಮಸ್ಯೆಗಳು ಎದುರಾಗ್ತಾ ಇದೆ. ಅದರಲ್ಲೂ ಆರ್ಥಿಕ ಸಮಸ್ಯೆ ಅಂತೂ ತುಂಬ ಆಗ್ತಾ ಇದೆ ಅಂದರೆ ಈ ತಂತ್ರ ಮಾಡಿ. ಒಂದು ಕೆಂಪು ಬಟ್ಟೆಯಲ್ಲಿ ಪಂಚಲೋಹ, ಧನಿಯಾ ಕಾಳು ಮತ್ತು ನೀವು ಒಂದು ರೂಪಾಯಿ ಕಾಯಿನೋ ಯಾವುದಾದ್ರೂ ಒಂದು ಕಾಯಿನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಕಟ್ಟಿ ವೀಕ್ಷಕರೇ, ಲಕ್ಷ್ಮೀ ತಾಯಿಯ ಫೋಟೋ ಮುಂದೆ ಇಟ್ಟು ಪೂಜೆ ಮಾಡಿ. ನೀವು ಎಲ್ಲಿ ವ್ಯವಹಾರ ಮಾಡ್ತೀರಿ, ನಿಮ್ಮ ಗಲ್ಲದ ಪೇಟೆಯೊಳಗೆ ಅಥವಾ ನಿಮ್ಮ ರೂಮಲ್ಲಿ ಎಲ್ಲಾದರೂ ಒಂದು ಗಂಟನ್ನು ಕಟ್ಟಿ ಇಡಬೇಕು. ಇದರಿಂದ ಮನೆಯಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಆರ್ಥಿಕ, ಆರೋಗ್ಯ ಎಲ್ಲ ಸಂಪೂರ್ಣ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.